ನಾನು ಹನುಮಂತ, ಅವ್ರ ಮಾರುತಿ. ಆ, ಹೀಗಾಗಿ ಆ ಕಡೆ ಸರಿತಾ ನಮ್ಮ ತವ್ರ ಮನೆ ಅಗಡಿ, ಅವ್ರ ತವ್ರ ಮನೆನೂ ಅಗಡಿ. ಇವ್ರು ನಮ್ಮ ಶಿಷ್ಯೋತ್ತಮ ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ. ಪತ್ರಕರ್ತರು ಪ್ರಶ್ನೆ ಕೇಳ್ತಾರ, ಬೇಂದ್ರೆಯವರ ನೀವು ಹೆಂಗೆ ಬೇಂದ್ರೆ ಆದ್ರಿ ಅಂತಂದಾಗ ಅವ್ರು ಹೇಳ್ತಾರ, ಜೀವನದೊಳಗೆ ನೊಂದ್ರು ಬೆಂದ್ರ ಎಲ್ಲರೂ ಬೇಂದ್ರೆ ಆಕಾರ ಅಂತ. ಹಂಗ ಮಾರುತಿಯವರು ಜೀವನದೊಳಗೆ ಅನೇಕ ನೋವು ನಲಿವುಗಳನ್ನು ಅನುಭವಿಸಿ ಇವತ್ತ ಗುರುಗಳಿಗೆ ಯಾವಾಗ ಅಭಿಮಾನ ಮೂಡ್ತತಿ ಅಂತಂದ್ರೆ, ಗುರುವನ್ನ ಮೀರಿ ಶಿಷ್ಯ ಬೆಳೆದಾಗ, ದೈಹಿಕವಾಗಿ ಅಲ್ಲ ಭೌತಿಕವಾಗಿ. ನನ್ನ ಶಿಷ್ಯ, ನಾನು ಬಿ ಎ ಬಿ ಎಡ್, ಇವತ್ತು M S C P H D ಮಾಡಿ ಗೌರವ ಡಾಕ್ಟರೇಟ್ ಪ್ರಶಸ್ತಿಯ ಪಡೆದು ಇವತ್ತು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿದ್ದರೆ ನನಗೆ ಹೆಮ್ಮೆ ಅದು. ಅವರ ಸುಮಧುರ ಬೆಳಕಿನೊಳಗೆ ಒಳ್ಳೆಯ ದಾಂಪತ್ಯ ಆಗಲಿ, ಚಿಕ್ಕ ಕುಟುಂಬ ಚೊಕ್ಕ ಸಂಸಾರ ಆಗಲಿ. ನನಗೆ ಒಂದು ಸಂತೋಷ ಏನಂದ್ರೆ, ನಾನು ಮದುವೆ ಆದಾಗ ಕೂಡ ವರದಕ್ಷಿಣೆ ತೆಗೆದುಕೊಂಡಿಲ್ಲ, ನನ್ನ ಮಕ್ಕಳು ಮದುವೆ ಆದಾಗ ನಾವು ವರದಕ್ಷಿಣೆ ತೆಗೆದುಕೊಂಡಿಲ್ಲ. ಮಾರುತಿ ಫೋನ್ ಮಾಡಿದ ಕೂಡಲೇ ಕೇಳಿದೆ, ವರದಕ್ಷಿಣೆ ಎಷ್ಟು ತಗೊಂಡಿಯಪ್ಪ ಅಂತ ಕೇಳಿದ್ರೆ, ಸರ್ ನಾನು ನಿಮ್ಮ ಶಿಷ್ಯ ರೀ, ನಾ ತಗೋತೇನೆ ಅಂತಂದು. ಇದಕ್ಕಿಂತ ಸಂತೋಷ ಯಾವ್ದು ಬೇಕು? ಎಲ್ಲರಿಗೂ ಕೂಡ ಧನ್ಯವಾದಗಳು.